Cinema ಚೆನ್ನಾಗಿದೆ ಸರ್.
ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ ಸರ್.
ಸರ್, ಸಿನಿಮಾ ಹೇಗಿದೆ ಸರ್? ಹೇಗಿದೆ?
ಚೆನ್ನಾಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಸೂಪರ್ ಆಗೈತೆ ಸರ್.
ತುಂಬ ಸಖತ್ತಾಗಿದೆ. 2003 ಕರಿಯಾ, 2025 ತಲ್ವಾರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಎಸ್ಪೆಷಲಿ ಏನು ಸಸ್ಪೆನ್ಸ್ ಅಂತಂದರೆ, ನಮ್ಮ ಯಜಮಾನ್ರು ಕ್ಲಾಪ್ ಮಾಡಿರೋ ಮೂವಿ, ನಮ್ಮ ದೇವರು challenging star D boss, D boss K. ಅವ್ರು ಮುಟ್ಟಿದ್ದೆಲ್ಲ ಚಿನ್ನ. ಅವ್ರು ಕ್ಲಾಪ್ ಮಾಡಿದಾಗೆ ಈ ಸಿನಿಮಾ ಸಕ್ಸಸ್, ಸೂಪರ್.
ಫ್ಯಾಮಿಲಿ ಕುತ್ಕೊಂಡು ಎಲ್ಲ ಕುತ್ಕೊಂಡು ನೋಡ್ಬೋದು. ಎಲ್ಲರೂ ಬಂದು ನೋಡಿ. Good luck.
Bro, ಇದೊಂದು ಫ್ಯಾಮಿಲಿ ಸಿನಿಮಾ, ಚೆನ್ನಾಗಿದೆ. ಅದು ನಮ್ಮ ಜೂನಿಯರ್ ಡಿ ಬಾಸ್ ಅಲಿಯಾಸ್ ಅವಿನಾಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸೀನು ಕೂಡ ಚೆನ್ನಾಗಿದೆ. ತಲ್ವಾರ್ ಅನ್ನೋ ಹೆಸ್ರಿಗೆ ಒಂದೇ ಹೆಸರು, ಅದು ಧರ್ಮಣ. ಧರ್ಮಣ ಅಂದರೆ ಧರ್ಮಣ. ಅವಾಗ ನವಗ್ರಹ ಕ್ಯಾಡ್ಬರೀಸಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಈ ಚೆನ್ನಾಗಿದೆ. ಜೈ D boss.
D boss ಸ್ಟೈಲಲ್ಲೇ ಮಚ್ಚೆಲ್ಲ ಕರೆಕ್ಟಾಗಿ.
ಬ್ರೋ, ಪ್ರತಿಯೊಂದು ಸೀನು ಕೂಡ ಆ ಮಚ್ಚು ಹಿಡಿಯೋ ಗತ್ತು ಗಾಂಭೀರ್ಯ ಇರೋದು ಒಬ್ರಿಗೆ ಮಾತ್ರ. ಕರ್ನಾಟಕಕ್ಕೆ ಗೊತ್ತು, ಚಾಲೆಂಜ್ ದರ್ಶನ್ಗೆ ಗೊತ್ತು. ಜೈ.
Talwar super movie.
Super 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 ಪ್ರತಿಯೊಂದು ಸಾಂಗು ಕೂಡ ಇಷ್ಟ ಆಯ್ತು.
Super super.
ಅವ್ರ ಹಿಡಿಯೋ ಮಚ್ಚು ಸ್ಟೈಲ್ ಇದೆಯಲ್ಲ, ನನ್ನ ಮಗನ್ ಸೈಕ್ ಆಗುತ್ತೆ ಬ್ರೋ ಇವತ್ತು.
ಸರ್, ಹೇಗಿದೆ ಸಿನಿಮಾ?
ಏನಂದ್ರೆ ನಮ್ಮ ಡಿ ಬಾಸ್ ನನ್ನ ಅನ್ನ ದೇವರು, ಮನೆ ದೇವರು ಡಿ ಬಾಸ್.
ಚೆನ್ನಾಗಿದೆ ಸಿನಿಮಾ ಮಾತ್ರ, ಸೂಪರ್ ಆಗಿದೆ. ಸಾಂಗು, ಸ್ಟೋರಿ ಆಲ್ಮೋಸ್ಟ್ ನಾವು ಕೂಡ ಆಕ್ಟಿಂಗ್ ಮಾಡಿದ್ದೀವಿ, ಸೂಪರ್ ಆಗಿದೆ. ಬಂದ್ಬಿಟ್ಟು ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ ಸಮೇತ ಬಂದ್ಬಿಟ್ಟು ನೋಡ್ಬೇಕಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಇಂಥ ಸಿನಿಮಾನ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಸೂಪರ್ ಆಗಿದೆ. Thank you.
Jai D boss.
Sir, cinema ಹೇಗಿದೆ?
ಚೆನ್ನಾಗಿದೆ ಸರ್.
ಸರ್, ಸಿನಿಮಾ ಹೇಗಿದೆ?
Good film.
Madam, ಹೇಗಿದೆ ಸಿನಿಮಾ?
ಹಾಂ, ಸೂಪರ್ ಆಗಿದೆ. ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾದಲ್ಲಿ ರೌಡಿಸಮ್ ಮಾಡಿರೋದು ಭಾಳ ತುಂಬ ಚೆನ್ನಾಗಿದೆ. ಅದು ನಮ್ಮ ಅತ್ತಿಗೆ ಮಗಳೇ ಮಾಡಿರೋದು. ಅವಳು ಮಾಡಿದ್ದಾಳೆ, ಅವಳು ತಾಯಿ ಪಾರ್ಟ್ ಮಾಡಿದ್ದಾಳೆ. ಭಾಳ ಖುಷಿ ಆಯಿತು. ಚೆನ್ನಾಗಿ ಮಾಡಿದ್ದಾರೆ. ತಲ್ವಾರ್ ಮೂವಿ ತುಂಬ ಚೆನ್ನಾಗಾಗಿದೆ. ಮುಂದಕ್ಕೆ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊತೀವಿ.
ಯಾವ ಸಾಂಗ್ ಇಷ್ಟ ಆಯ್ತು?
ಸೊ ತಾಯಿ ಪಾತ್ರ ಮಾಡಿರೋದು ನಾನೇ. ಆ ಸಾಂಗ್ ನಂಗೆ ತುಂಬ ಇಷ್ಟ. ಹಾಂ, ಹೌದು. ತುಂಬ ಚೆನ್ನಾಗಿದೆ ಮೂವಿ. ತುಂಬ ದಿನ ಆದಮೇಲೆ ರೋಸ್ ಹಿಡಿಯೋದನ್ನು ಬಿಟ್ಟು ತಲ್ವಾರ್ ಹಿಡ್ಕೊಂಡಿದ್ದಾರೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅವರ ಒಂದು ಶೇಡ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. Thank you.
Okay sir.
Super super. ನಮ್ಮ ಅಕ್ಕನ ಮೂವಿ ಸೂಪರ್.
ಸೀರಿಯಲ್ಸ್ ಅಲ್ಲಿಂದ ಬಂದಿರುವಂಥ ರಾಕಿ ಅವ್ರಿಗೆ ಒಳ್ಳೇದಾಗ್ಲಿ, ಆಲ್ the best. ಈ ಫಿಲಿಮ್ಗೂ ಚೆನ್ನಾಗಿದೆ. ಫಿಲಿಮ್ನ ನೋಡಿ ಎಲ್ಲರೂ. ಕನ್ನಡ ಪೈರಸಿ ಮಾಡಬೇಡಿ. ಕನ್ನಡ ಫಿಲಿಮ್ ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಚೆನ್ನಾಗಿದೆ ಮೂವಿ. ಸೂಪರ್ ಮಾಸ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ. ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಆ ರಾಕಿ ಅನ್ನೋ ಪಾರ್ಟ್ ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ. ಫಿಲಮ್ ಮಾತ್ರ ಮಾಸ್ ಆಗಿದೆ sir. Psych movie sir, cycle psych movie. Rocky Rocky.
ಜೈ ಜೈ.
Super super ಆಗಿ ಮಾಡಿದಾರೆ ಸರ್. ರಾಕಿ ಅನ್ನೋರು ಮಾತ್ರ ಚಂದ್ರು ಕಿಶೋರ್ ಅಂತ ಸಖತ್ತಾಗಿ ಮಾಡಿದ್ದಾರೆ.
ಅವರು ಸೀರಿಯಲ್ ಮಾಡ್ತಾ ಇದ್ರು, ಫಸ್ಟ್ ಟೈಮ್ ಫಿಲಿಮ್ ಅಲ್ಲಿ ಮಾಡೋರೆ. ನೆಗೆಟಿವ್ ರೋಲ್ ಅವರು ಸಖತ್ತಾಗಿ ಮಾಡಿದ್ದಾರೆ ಅವರು.
ಸರ್, ಒಳ್ಳೆ ಮಾಸ್ ಎಂಟರ್ಟೈನ್ಮೆಂಟ್ ಮೂವಿ. ಎಲ್ಲ ಬಂದು ಥಿಯೇಟರ್ ನೋಡಿ ಸರ್, ಯಾರು ಪೈರಸಿ ಮಾಡ್ಬೇಡಿ.
ಥಿಯೇಟರ್ ನೋಡಿ. ಎಲ್ಲ ಥಿಯೇಟರ್.
ರಾಕಿಗೆ ರಾಕಿಗೆ
ಜೈ ಜೈ ತಲ್ವಾರ್ಗೆ ಜೈ, ಧರ್ಮ ಕೀರ್ತಿರಾಜ್ ಅಣ್ಣಂಗೆ.
ತಲ್ವಾರ್ಗೆ ಸರ್. ಧರ್ಮ ಕೀರ್ತಿರಾಜ್ ಸರ್, ಏನ್ sir acting, Dharma Keerthiraj acting next level sir acting ಮಾತ್ರ ಸೂಪರ್ ಸರ್.
ಅವರು ಪಕ್ಕ ಸೂಟ್ ಆಗುತ್ತೆ ಸರ್ ತಲ್ವಾರ್ಗೆ.
ಸರ್ ಹೀರೋಯಿನ್ ಯಾರು ಸರ್?
ಜೈ.
ಹೀರೋಯಿನ್ ತಿಂದಾಕ್ಬಿಟ್ಟಾರ sir screen. Super sir, super.
Rocky Rocky ಇಲ್ಲಿ ರಾಕಿ ರಾಕಿ ಇವರೇ ರಾಕಿ Rocky ಇವರೇ Rocky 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 bro super bro, ಸಕ್ಕತ್ತಾಗಿ ಮಾಡಿದ್ರ.
Rocky sir, ಇವರೇ sir Rocky. ಏನ್ sir film, super sir, super sir.
Negative roll ಇವ್ರದೇನೆ ಮಸ್ತ್.
Super mass mass ಲುಕ್ಕಲ್ಲಿ ಬಂದಿದ್ದೀರಾ.
ಸ್ಟಾರ್ಟಿಂಗ್ ಅಲ್ಲೇ ಬ್ರೋ ನೀವೇ ಬಂದ್ಬಿಟ್ಟು ಸೂಪರ್ ಸರ್.
ಸಾಕತ್ತಾಗಿದೆ ಸರ್, ಸೂಪರ್ ಆಗಿ ಮಾಡಿದ್ರ ಸರ್. ಸರ್
ಇಷ್ಟು ದಿವಸ ಅವ್ರನ್ನ ಚಿಕ್ಕ ಸ್ಕ್ರೀನ್ ಅಲ್ಲಿ ನೋಡ್ತಿದ್ವಿ, ಫಾರ್ the first time
serial ನೋಡಿದ್ವಿ ಅಣ್ಣ ತಂಗಿ ಮತ್ತೆ ಇದ್ರಲ್ಲಿ ಬಿಗ್ ಸ್ಕ್ರೀನ್ ಫಸ್ಟ್ ಟೈಮ್ ಮಾಡಿದ್ದು.
big screen ಅಲ್ಲಿ ಬಂದಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನೆಗೆಟಿವ್ ಇವ್ರದೇ ಸ್ಟಾರ್ಟಿಂಗ್ ಅಲ್ಲೇ ಸ್ಟಾರ್ಟ್ ಆಗೋದು ಇವರಿಂದಾನೆ.
ಸೂಪರ್ ಸರ್, ಒಳ್ಳೆ ಆಕ್ಟರ್ ಸರ್, ಒಳ್ಳೆ ಭವಿಷ್ಯ ಇದೆ sir, ಒಳ್ಳೆ ಭವಿಷ್ಯ ಇದೆ sir.
ಚೆನ್ನಾಗಿ ಮಾಡಿದೀರಾ ಬ್ರೋ, ಸಕ್ಕತ್ತಾಗಿ ಮಾಡಿದೀರಾ bro, super super,
Next ನಮ್ ಕನ್ನಡ ಇಂಡಸ್ಟ್ರಿ ನೀವು ಆಡ್ಬೇಕು sir.
all the best bro. ಮತ್ತೆ ಇದೇ ತರ ಇನ್ನೂ ಒಳ್ಳೊಳ್ಳೆ ಫಿಲಿಂ ತೆಗೀರಿ, ಕನ್ನಡ ಫಿಲಿಂ ನ ಬೆಳೆಸಿ ಚೆನ್ನಾಗಿರ್ಲಿ.
ನಮ್ ವಿಷಯ ಏನಂದ್ರೆ ಅವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಸ್ಕ್ರೀನ್ ನಲ್ಲಿ ಸಿಗ್ಲಿ, ಒಳ್ಳೊಳ್ಳೆ ಚಾನ್ಸಸ್ ಸಿಗ್ಲಿ ಅಂತ ತುಂಬಾ ಹಾರೈಸ್ತೀವಿ.
ಸಿಕ್ಲಿ ಅಷ್ಟೇ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಸಿಕ್ಕಿರೋ ಸ್ಮಾಲ್ ಪಾರ್ಟ್ ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಜೈ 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 ರಾಕಿಗೆ ಜೈ. ಇನ್ನೂ ಒಳ್ಳೊಳ್ಳೆ ಫಿಲಿಂ ತೆಗೀರಿ ಬ್ರೋ, ಕನ್ನಡ ಫಿಲಿಂ ಬರ್ಲಿ ಇನ್ನು, ಓಕೆನಾ?
ಸರ್, ಚಿತ್ರ ಬಿಡುಗಡೆ ಆಗಿದೆ. ಸೊ ನಾವು ಕಷ್ಟಪಟ್ಟು ಮಾಡಿದ ಚಿತ್ರ ಇವತ್ತು ಬಿಡುಗಡೆ ಆಗಿದೆ. ಕರ್ನಾಟಕಾದ್ಯಂತ ರಿಲೀಸ್ ಆಗಿದೆ. ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸೊ ಮೈಸೂರು, ಹುಬ್ಳಿ, ಗೋಕಾಕ್ ಎಲ್ಲ ಕಡೆ ಆಲ್ಮೋಸ್ಟು ಫೀಲಿಂಗ್ ನಡೀತಾ ಇದೆ. ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಜನ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಸೊ ಇದೇ ಥರ ಬಂದು ನೋಡಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಅದು ತುಂಬ ನಾವು ಎಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ನು ಒಂದು ಆ ರೆಸ್ಪಾನ್ಸ್ ಇದೆ ಅಲ್ವಾ, ಅದೊಂದು ನಮಗೆ ಇಷ್ಟು ಕಷ್ಟಕ್ಕೆ ಒಂದು ಪ್ರತಿಫಲ ಅನ್ನಿಸ್ತಿದೆ. ಸೊ ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ನೋಡಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊತಾ ಇದ್ದೀನಿ ಸರ್. ಅವಿನಾಶ್
ಸರ್, ನೋಡೋಕ್ಕೆ ನೀವು ಜೋಗಿ ಪ್ರೇಮ್ ಥರ, ಜೂನಿಯರ್ ಜೋಗಿ ಪ್ರೇಮ್ ಥರ ಕಾಣಿಸ್ತಾ ಇದ್ದೀರಾ.
ಹಾಂ ಸರ್.
ಕರಿಯಾನು ಪಿಕ್ಚರ್ಲಿ ಮತ್ತು ಜೋಗಿ ಪಿಕ್ಚರ್ಲಿ ತಾಯಿ ಸೆಂಟಿಮೆಂಟ್ ಇಟ್ಟು ಗೆದ್ದಿದ್ರು.
ಹಾಂ ಸರ್.
ಈ ತಲ್ವಾರ್ ಅನ್ನೋದು ರೌಡಿಸಮ್ ಅಂತಾರೆ. ಅಲ್ಲಿ ನೋಡಿದ್ರೆ ಒಬ್ಬ ಹುಡುಗ ರಿವ್ಯೂ ಹೇಳ್ತಿದ್ದಾನೆ, ಅವ್ನು ತುಂಬ ತುಂಬ ಭಾವುಕ ಆಗ್ಬಿಟ್ಟಿದ್ದ.
ಭಾವುಕ, ಹೌದು.
ನೀವು ಅದೇ ಹಾದಿಲಿ ಹೋಗ್ತಾ ಇದ್ದೀರಾ, ಅದೇ ಥರ ಸಿನಿಮಾನ ಇದು?
ಸರ್, ಅದು ಏನಂದರೆ ಪ್ರೇಮ್ ಸರ್ದು ಪ್ಯಾಟರ್ನ್ ಇದು ಬೇರೆ, ಬಟ್ ಆ ಥರ ಸಬ್ಜೆಕ್ಟೇ. ಯಾಕಂದರೆ ರೌಡಿಸಮ್ ಅಂತ ಮಾಡಿದಾಗ ಒಬ್ಬ ರೌಡಿ ಲೈಫಲ್ಲಿ ಆಗ್ತಕ್ಕಂಥ ಜೀವನದಲ್ಲಿ ಏನೇನು ಆ ಬದಲಾವಣೆಗಳು ಆಗ್ತವೆ, ಏನೇನು ಇರುತ್ತೆ. ಈಗ ಪ್ರತಿಯೊಬ್ಬ ಮನುಷ್ಯನಲ್ಲೂ ತಾಯಿ ಅಂತ ಇದ್ದೇ ಇರುತ್ತೆ, ಸೊ ಫ್ರೆಂಡ್ಸ್ ಅಂತ ಇದ್ದೇ ಇರ್ತಾರೆ. ಸೊ ಇದ್ರ ಮೇಲೆ ಹೋಗ್ತಕ್ಕಂಥ ಪ್ಯಾಟರ್ನ್ ಇದರಲ್ಲಿ ಅಂದರೆ ಒಂದು ತಾಯಿ ಸೆಂಟಿಮೆಂಟ್ನ ತುಂಬ ಚೆನ್ನಾಗಿ ಎಳ್ದಿದ್ದೀನಿ. ಟಚ್ ಆಗುತ್ತೆ. ಯಾಕಂದ್ರೆ ರೌಡಿಸಮ್ ಅಂತ ಅಂದ ಕೂಡಲೇ ಹೊಡಿಯೋದು ಬಡಿಯೋದು ಅಷ್ಟೇ ಅಲ್ಲ, ಒಂದು ಅವ್ನ ಲೈಫಲ್ಲಿ ಫ್ಯಾಮಿಲಿಯಲ್ಲಿ ನಡೀತಕ್ಕಂಥ ಕೆಲವು ಘಟನೆಗಳಿಂದ ಏನೇನು ಆಗುತ್ತೆ ಅಂತ ಹೇಳೋದು ಸಿನಿಮಾ ಸರ್ ಇದು.
ಈಗ ಒಬ್ಬ ಯುವಕ ತುಂಬ ಭಾವುಕ ಆಗಿದ್ದ, ಅಷ್ಟೊಂದು ಟಚ್ ಮಾಡಿದ್ದೀರಾ ಅಂದರೆ ನೀವು ಆ ಕೆಲಸವನ್ನು ಪರಿಪೂರ್ಣ ಮಾಡಿದ್ದೀರಾ.
ಹೌದು ಸರ್.
ಅದರಲ್ಲಿ ಜೋಗಿ ಪ್ರೇಮ್ ಜೊತೆಗೆ ನಿಜವಾದ ದರ್ಶನ್ ಇದ್ರು, ಇಲ್ಲಿ ಜೂನಿಯರ್ ದರ್ಶನ್ ಇಟ್ಕೊಂಡಿದ್ದೀರಾ.
ಹಾಂ ಹಾಂ ಜೋದೆ
ಅದಕ್ಕೆ ಕಾಕತಾಳಿ ಏನು ಅಂತ ನಾನು ಕೇಳಿದೆ. ಹಂಗಾಗಿ ನಿಮಗೆ ಗೆಲುವು ನಿಜವಾಗ್ಲೂ ಮುಖದಲ್ಲೇ ಕಾಣಿಸ್ತಾ ಇದೆ.
ಹಾಂ ಆಯ್ತು ಸರ್.
ದರ್ಶನ್ ಅವರು ಇಲ್ಲೇ ಜೊತೆಗೆ ಇದ್ದಾರೆ.
ಜೊತೆಗೆ ಇದ್ದಾರೆ.
Sir actually ಇದರಲ್ಲಿ ತಾಯಿ ಸೆಂಟಿಮೆಂಟ್ ಇದೆ, ಎರಡು ಸಾಂಗ್ ತುಂಬ ಅದ್ಭುತವಾಗಿದೆ. ಆ್ಯಕ್ಚುಲಿ ನಾವು ಇಷ್ಟು ಮಾಡಿದ್ರೆ ನಾನು ಈಗ ನೋಡಿದ್ರು ನನಗೇನೆ ಕಣ್ಣಲ್ಲಿ ನೀರು ಬರುತ್ತೆ. ಆ ಸೀನ್ ಬರ್ಬೇಕಾದ್ರೆ ನಾನು 2 ಸೆಕೆಂಡು ನಾನು ಅದು ಮರ್ತೋಗ್ತೀನಿ, ನಾನು ಸಿನಿಮಾ ಮಾಡಿದ್ದೀನಿ ಅನ್ನೋದು ಕೂಡ ನಾನು ಮರ್ತೋಗ್ತೀನಿ. ಸೊ ಅಷ್ಟರ ಮಟ್ಟಿಗೆ ಅದು ಕೂತಿದೆ. ಎಲ್ಲ ಇವ್ರು ಮಾಡಿರ್ತಕ್ಕಂಥ ಆ್ಯಕ್ಟಿಂಗು ಸೊ ಎಲ್ಲ ಚೆನ್ನಾಗಿ ಮೂಡಿ ಬಂದಿರೋದ್ರಿಂದ ಅದು ನಮಗೆ ಕನೆಕ್ಟ್ ಆಗುತ್ತೆ ಚೆನ್ನಾಗಿ.
ಖಂಡಿತ ಒಂದು ಮಾತಾಡಿದ್ರಿ ಸರ್, ಜೋಗಿ ಪ್ರೇಮ್ ಅವ್ರಿಗೆ ಸ್ಯಾಟಿಸ್ಫೈ ಆಗೋವರೆಗೂ ಯಾವ ಸಿನಿಮಾ ಕಂಪ್ಲೀಟ್ ಮಾಡಲ್ಲ.
ಹೌದು ಸರ್, ಹೌದು ಸರ್.
ನನಗೆ ಕಣ್ಣೀರು ಬರ್ತಾ ಇದೆ ಅಂತಂದ್ರೆ ಅವರು ಆ ಥರ ಮಾಡಿದ ಸಿನಿಮಾಗಳು ಇವತ್ತು ಗೆದ್ದಿರುವಂಥದ್ದು.
ಹಾಂ ಸರ್. ಹಾಂ ಹಾಂ ಅಣ್ಣ, ಹಾಂ ಹಾಂ ಬನ್ನಿ, ನಮ್ಮದು ಹಾಂ ಸರ್.
ಹಂಗಾಗಿ ನೀವು ಮಾಡಿದಂಥ ಸಿನಿಮಾ ಹಂಗಾಗಿ ಬನ್ನಿ ಬನ್ನಿ ಸರ್, ಹಂಗಾಗಿ ನಿಮಗೂ ಕೂಡ ಅದೇ ಥರ ಫೀಲ್ ಮಾಡಿ ಆ ಸೀನ್ಗಳನ್ನ ಕಂಪ್ಲೀಟ್ ಮಾಡಿ.
ಸರ್ ಸರ್ ಹೌದು ಸರ್, ನಾನು ಯಾಕಂದ್ರೆ ಹಳ್ಳಿಯಲ್ಲಿ ಹುಟ್ಟು ಬೆಳೆದಿರ್ತಕ್ಕಂಥ ಒಂದು ಹುಡುಗ. ಜೋಗಿ ಪ್ರೇಮ್ ಸರ್ ಹೆಂಗೆ ಹಳ್ಳಿಯಲ್ಲಿ ಹುಟ್ಟು ಬೆಳೆದಿರ್ತಾರೋ ಅದೇ ಪ್ಯಾಟ್ರನ್ ನಾನು ಬೆಳೆದಿರೋದು. ನಮ್ಮ ಅಪ್ಪ ಅಮ್ಮ ಹಳ್ಳಿ ರೈತರು. ಸೊ ಅಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ನನಗೆ ಆ ಥರ ಸಿಚುವೇಶನ್ನ ನಾನು ತುಂಬ ಹತ್ತಿರದಲ್ಲಿ ನೋಡಿ ಬೆಳೆದಿದ್ದೀನಿ. ಸೊ ತಾಯಿ ಅಂದರೆ ನಮಗೆ ತುಂಬ ಇಷ್ಟ. ಆ ಒಂದು ಇನ್ಸಿಡೆಂಟ್ ಇಟ್ಕೊಂಡು ನಾನು ರಿಯಲ್ ಕತೆ ಅನ್ನೋದನ್ನು ಪ್ಲೇ ಮಾಡಿದ್ದೀನಿ ಸರ್ ಇದರಲ್ಲಿ.
ಏನು ಅನಿಸ್ತಾ ಇದೆ ಸರ್ ಈ ಸಿನಿಮಾ ಬಗ್ಗೆ?
ಸರ್, ನನಗೆ I think ಒಂದು ತುಂಬ ಸ್ಪೆಷಲ್ ಆದ ಒಂದು ಸಿನಿಮಾನೇ ಅದು. ಆ್ಯಂಡ್ ಈ ತಾಯಿ ಸೆಂಟಿಮೆಂಟ್ ಅನ್ನೋದು, ಒಂದು ರೌಡಿಸಮ್ ಅಂದಾಗ ಜನ ಬರೀ ಹೊಡಿ ಬಡಿ ಅಂತ ಇರಲ್ಲ ಸಿನಿಮಾಲ್ಲಿ. ಸೊ ಇದರಲ್ಲಿ ಆ ಸೆಂಟಿಮೆಂಟ್, ಒಂದು ಲವ್ ಸೆಂಟಿಮೆಂಟ್ ಆಗಿರ್ಬೋದು, ತಾಯಿ ಸೆಂಟಿಮೆಂಟ್ ಆಗಿರ್ಬೋದು, I think ಜನರದ್ದು ರೆಸ್ಪಾನ್ಸ್ ನೋಡ್ತಾ ಇದ್ದರೆ, ನಾನು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡ್ತಾರಾಗ ಜನರ ಜೊತೆ ನೋಡೋವಾಗ ಖುಷಿ ಆಯಿತು. ಎಲ್ಲರೂ ಒಂಥರ ಆ ಸೆಕೆಂಡ್ ಹಾಫ್ ಆ ತಾಯಿ ಸೆಂಟಿಮೆಂಟ್ ಅನ್ನೋದನ್ನ ತುಂಬ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿದ್ದಾರೆ. ಅಂದರೆ ಅದಕ್ಕೆ thanks ಹೇಳಬೇಕು ಡೈರೆಕ್ಟ್ರ್ ಸರ್ಗೆ. ಯಾಕಂದರೆ ಪ್ರತಿಯೊಂದು ಡೈಲಾಗನ್ನು, ಒಂದು ಲವ್ ಸೆಂಟಿಮೆಂಟು, ತಾಯಿ ಸೆಂಟಿಮೆಂಟಲ್ಲಿ ಪ್ರತಿಯೊಂದು ಡೈಲಾಗನ್ನು ಒಂದು ತುಂಬ ವೇಟೇಜ್ ಇದೆ. ಆಮೇಲೆ ಇವತ್ತಿನ ಯುವಕರಿಗೆ ಆ್ಯಂಡ್ ಒಂದೊಂದು ಮೆಸೇಜ್ ಇದೆ ಸರ್, ಒಂದು ಮೆಸೇಜ್ ಇದೆ ಸಿನಿಮಾನಲ್ಲಿ. ಅದನ್ನು ನೋಡಿ ನನಗೆ ಭಾಳ ಖುಷಿ ಆಯಿತು. ಆ್ಯಂಡ್ ಅವಿನಾಶ್ ಅವರು ಕಣ್ಣಲ್ಲಿ ನೀರು ಹಾಕಿರೋದು ನನಗೆ ನಿಜವಾಗ್ಲೂ, ಯಾಕಂದರೆ ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ ಈ ಸಿನಿಮಾ ಅಂತ ನನಗೆ ಗೊತ್ತು. ತುಂಬ ವರ್ಷ ಕಾದಿದ್ದಾರೆ, ನಾನು ಅಷ್ಟೇ. ಒಂದು ಮಾಸಾಗೆ ಜನ ಯಾವ ಥರ ನನ್ನ ಆ್ಯಕ್ಸೆಪ್ಟ್ ಮಾಡ್ತಾರೆ ಅನ್ನೋದನ್ನು ನನಗೂ ಒಂದು ಭಯ ಇತ್ತು. ಬೆಳಗ್ಗೆ ಎದ್ದು ನಮ್ಮ ತಂದೆ ತಾಯಿ ಆಶೀರ್ವಾದ ತೊಗೊಂಡು ನಾನು ಸೀದಾ ಇಲ್ಲಿ ಬಂದಾಗ ಥಿಯೇಟ್ರಿಗೆ ಒಂಥರ ಪುಕ ಪುಕ ಅಂತ ಏನಪ್ಪ ಆಗುತ್ತೆ, ಜನ ಏನು ಆ್ಯಕ್ಸೆಪ್ಟ್ ಮಾಡ್ತಾರೆ, ಯಾಕೆ ಒಂದೇ ಥರ ನೋಡಿದಾರೆ ನನ್ನ. ಬಟ್ ಇದರಲ್ಲಿ ಒಂದು ಈ ಆ್ಯಕ್ಷನ್ನಲ್ಲಿ ನನ್ನ ಇಷ್ಟಪಡ್ತಾರ, ಈ ಗೆಟಪಲ್ಲಿ ಇಷ್ಟಪಡ್ತಾರಂತ. ಬಟ್ ಪ್ರತಿಯೊಬ್ಬರೂ I think ನನ್ನ ವೆಲ್ ವಿಷರ್ಸು ಪ್ಲಸ್ ಫ್ಯಾನ್ಸು, ಆಮೇಲೆ ಪ್ರತಿ ಸಿನಿಮಾನು ನನ್ನ ಸಿನಿಮಾನ ಬಂದು ನೋಡ್ಬಿಟ್ಟು ಮುಖದ ಮೇಲೆ ಹೇಳ್ಬಿಡ್ತಾರೆ ಡೈರೆಕ್ಟಾಗಿ, ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ. ಬಟ್ ಈ ಸಿನಿಮಾ ನೋಡ್ಬಿಟ್ಟು ಪ್ರತಿಯೊಬ್ಬರು ನನ್ನ ಫ್ರೆಂಡ್ಸು, ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು, ಪ್ರತಿಯೊಬ್ಬರು ಬಂದು ನನಗೆ ಇಲ್ಲ ಮಗ ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡಿದ್ಯಾ ಸಿನಿಮಾಲಿ, ಸೆಂಟಿಮೆಂಟ್ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸಿನಿಮಾದು, ಒಂದು ಆ ತಾಯಿ ಸೆಂಟಿಮೆಂಟ್ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ, ನಿಂದು ಆ್ಯಕ್ಷನ್ ಅಂತೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಬರೀ ಟ್ರೇಲರ್ ನೋಡಿದ್ವಿ, ಬಟ್ ಆ್ಯಕ್ಷನ್ ಈ ಥರ ಒಂದು ಆ್ಯಕ್ಷನ್ ಇರುತ್ತೆ, ಈ ಥರ ಒಂದು ಮಾಸ್ ಡೈಲಾಗ್ಗಳು ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ತುಂಬ ಇಂಪ್ರೂವ್ಮೆಂಟ್ ಇದೆ ನಿನ್ನ ಸಿನಿಮಾಗಳನ್ನ ಕಂಪೇರ್ ಮಾಡಿದಾಗ, ಪ್ರೀವಿಯಸ್ ಮಾಡೋದ್ರಿಂದ ಇವಾಗ ನಿಮಗೆ ತುಂಬ ಒಂದು ಬೇರೆ ಥರನೇ ತೋರಿಸ್ತಾರೆ. ಸೊ ಅದನ್ನ ಕೇಳಿದಾಗ ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಯಾಕಂದರೆ ಕಷ್ಟ ಬೀಳ್ತಾಯಿನಿ ಸರ್ ನಾನು ಒಂದು 15 ವರ್ಷದಿಂದ ಒಂದು ಬ್ರೇಕು, ಒಂದು ಚಿತ್ರರಂಗದಲ್ಲಿ ಬ್ರೇಕ್ ಸಿಗಬೇಕಂತ ತುಂಬ ಕಷ್ಟ ಬೀಳ್ತಾಯಿನಿ. ನವಗ್ರಹ ಆದಮೇಲೆ ನನಗೆ ಅಂದ್ಕೊಂಡಿರ್ತಾರೆ ಯಾವುದೋ ಒಂದು ಬ್ರೇಕ್ ಸಿಗಲಿಲ್ಲ, ಯಾವುದೋ ಒಂಥರ ಒಂದು ಹಿಟ್ ಅಂತ ಒಂದು ಸಿಗಲಿಲ್ಲ. ಬಟ್ ಎಲ್ಲ ಪ್ರೊಡ್ಯೂಸರ್ಸ್ಗೂ ಡೈರೆಕ್ಟರ್ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾವು ಕಾಸ್ಟ್ ಮಾಡೋದಕ್ಕೆ. ಬಟ್ ಎಲ್ಲೋ ಒಂದು ಕಡೆ ನಮ್ಮ ಪ್ರೊಡ್ಯೂಸರು ಮುರಳಿ ಅವರು ಮತ್ತು ಸುರೇಶ್ ಸರು ಅವ್ರಿಗೂ ಒಂದು ಹಸಿವು ಇದೆ, ಇದೇನಾದರೂ ಒಂದು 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 ಹಿಟ್ ಕೊಡಲೇಬೇಕು, ನಮ್ಮ ಅವ್ರಿಗೂ ಒಳ್ಳೇದಾಗಬೇಕು, ಧರ್ಮನ್ಗೂ ಒಳ್ಳೇದಾಗಬೇಕು, ಅವಿಗೂ ಒಳ್ಳೇದಾಗಬೇಕು. ಪ್ರತಿಯೊಂದು ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ, ಬರೀ ನಾವು ದುಡ್ಡು ಮಾಡೋದಲ್ಲ, ಬರೀ ನಾನು ಜೇಬು ತುಂಬಿದ್ರೆ ಸಾಲದು, ನಿಮಗೂ ಒಳ್ಳೇದಾಗಬೇಕು, ಅವಿಗೂ ಒಳ್ಳೇದಾಗಬೇಕು, ಈ ಸಿನಿಮಾಯಿಂದ ಎಲ್ರಿಗೂ ಒಂದು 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 ಲೈಫ್ ಅಂತ ಯಾರ್ಯಾರು ಎಕ್ಸ್ಪೆಕ್ಟ್ ಮಾಡ್ತಾಯಿರೋ ಅವ್ರಿಗೆಲ್ಲ ಇದು ಒಳ್ಳೇದಾಗಬೇಕಂತ. ಸೊ ನಾನು ಬೆಳಗ್ಗೆ ನೋಡಿದಾಗ ಆಮೇಲೆ ಸುಮಾರು ಕಡೆ ಫೋನ್ಗಳು ಬರ್ತಾಯಿದೆ ಆಲ್ರೆಡಿ, ಮೈಸೂರು ಆಗಿರ್ಬೋದು, ಎಲ್ಲ ಕಡೆ ತುಮಕೂರು, ಕುಣಿಗಲ್ಲು, ದುರ್ಗಾ, ಸೊ ಈ ಕಡೆ ಎಲ್ಲ ಸಿನಿಮಾ ಒಂದು ಮುಕ್ಕಾಲು ಥಿಯೇಟ್ರ್ ತುಂಬ್ತಾ ಇದೆ. ಸೊ ನನಗೆ ಈ ಸಿನಿಮಾ ಒಂದು ಒಳ್ಳೆ ಓಪನಿಂಗ್ ಕೊಟ್ಟೈತೆ. ಆ್ಯಂಡ್ ಬಿಗ್ ಬಾಸಿಂದ ಬಂದಮೇಲೆ ಜನಕ್ಕೆ ಇನ್ನೂ ಹತ್ರ ಆದ್ರಿಂದ ಜನ ಒಂದು ಒಂದು ಕುತೂಹಲ ಇದೆ, ಏನು ಮಾಡಿದ್ದಾನೆ ಸಿನಿಮಾ ಅಂತ ಜನ ನೋಡ್ತಾ ಇದ್ದಾರೆ. ಸೊ ಇದೇ ಥರ ಈ ಪ್ಯಾಟರ್ನ್ ಕಂಟಿನ್ಯೂ ಆಗಲಿ. ಇವಾಗ ಫಸ್ಟ್ ಡೇ ಫಸ್ಟ್ ಶೋ ಯಾವ ಥರ ಓಪನಿಂಗ್ ತೊಗೊಂಡು ಜನ ಯಾವ ಥರ ಖುಷಿ ಪಟ್ಟರು, I think Friday, Saturday, Sunday ಅದೇ ಥರ ಒಂದು ಮೌತ್ ಪಬ್ಲಿಸಿಟಿ ಆಗಿ ಸಿನಿಮಾ ಇನ್ನೊಂದು ಮಟ್ಟಿಗೆ ರೀಚ್ ಆದರೆ ಎಲ್ರಿಗೂ ಸರ್, ಪ್ರೊಡ್ಯೂಸರು, ಡೈರೆಕ್ಟರ್, ನನಗೆ, ಅವಿನಾಶ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ I think ಒಂದು ಒಳ್ಳೆ ಲೈಫ್ ಆಗುತ್ತೆ.